Unnao ಸಂತ್ರಸ್ತೆಯ ಪರವಾಗಿ ನಿಂತು ನ್ಯಾಯಕ್ಕಾಗಿ ಹೋರಾಡಿದ ಬಂಡಾಯ ವಕೀಲ Mehmood Pracha. ಮಾಜಿ ಬಿಜೆಪಿ ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್ ಭಾಗಿಯಾಗಿರುವ ಕುಖ್ಯಾತ ಉನ್ನಾವೋ ಅತ್ಯಾಚಾರ ಪ್ರಕರಣ ಮತ್ತೆ ಸುದ್ದಿಯಲ್ಲಿದೆ. ಸೆಂಗಾರ್ಗೆ ವಿಧಿಸಲಾಗಿದ್ದ ಜೀವಾವಧಿ ಶಿಕ್ಷೆಯನ್ನ ಅಮಾನತುಗೊಳಿಸಿ ದೆಹಲಿ ಹೈಕೋರ್ಟ್ ನೀಡಿದ್ದ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಮೇಲ್ನೋಟಕ್ಕೆ ಇದು ಸಂತ್ರಸ್ತೆಯ ಪರವಾಗಿ ಬಂದ ದೊಡ್ಡ ಜಯದಂತೆ ಕಂಡ್ರೂ ಸಂತ್ರಸ್ತೆಯ ಪರ ವಕೀಲರಾದ Mehmood Pracha ಅವರು ಮಾತ್ರ ಇದನ್ನು ಒಪ್ತಾ ಇಲ್ಲ. ಈ ಪ್ರಕರಣದಲ್ಲಿ ಸಿಬಿಐನ ಪಾತ್ರ, ನ್ಯಾಯಾಂಗ ವ್ಯವಸ್ಥೆಯ ಲೋಪಗಳು ಮತ್ತು ಸಂತ್ರಸ್ತೆಯ ಸುರಕ್ಷತೆಯ ಬಗ್ಗೆ ಅವರು ಎತ್ತಿರುವ ಗಂಭೀರ ಪ್ರಶ್ನೆಗಳು ಈಗ ಚರ್ಚೆಗೆ ಗ್ರಾಸವಾಗಿದೆ. ಕೇವಲ ಒಬ್ಬ ವಕೀಲನಾಗಿ ಮಾತ್ರವಲ್ಲದೆ ವ್ಯವಸ್ಥೆಯ ವಿರುದ್ಧ ನಿರಂತರವಾಗಿ ಧ್ವನಿ ಎತ್ತಿರುವ ಹೋರಾಟಗಾರನಾಗಿ Mehmood Pracha ಅವರನ್ನ ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಅವರು ವ್ಯಕ್ತಪಡಿಸಿದ ಆಕ್ರೋಶ ಮತ್ತು ಅವರ ಹಿಂದಿನ ಕಾನೂನು ಹೋರಾಟಗಳ ಹಿನ್ನೆಲೆಯನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಸುಪ್ರೀಂ ಆದೇಶದ ನಂತರವೂ ಅಸಮಾಧಾನ ಯಾಕೆ? ಸಾಮಾನ್ಯವಾಗಿ ಸುಪ್ರೀಂ ಕೋರ್ಟ್ ಆರೋಪಿಯ ಜಾಮೀನು ಅಥವಾ ಶಿಕ್ಷೆಯ ಅಮಾನತು ಆದೇಶಕ್ಕೆ ತಡೆ ನೀಡಿದಾಗ ಸಂತ್ರಸ್ತೆಯ ಪರ ವಕೀಲರು ಸಂತೋಷ ಪಡ್ತಾರೆ, ಇದು ನಮ್ಮ ಗೆಲುವು ಅಂತ ಬೀಗ್ತಾರೆ. ಆದರೆ ಪ್ರಾಚಾ ಅವರ ಪ್ರತಿಕ್ರಿಯೆ ಭಿನ್ನವಾಗಿತ್ತು. ಇದು ನಮಗೆ ಸಿಕ್ಕ ದೊಡ್ಡ ನೆಮ್ಮದಿನ, ನಾನಿಲ್ಲ ಅಂತ ಹೇಳ್ತೀನಿ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ये बच्ची जो थी और इसका परिवार मुझसे ये रोज पूछ रहा था कि क्या अब हम अगले पांच मिनट जिंदा रहेंगे या नहीं रहेंगे। अब कम से कम मैं इन्हें ये बता सकता हूं कि आपके पास अभी बहुत छोटी सी रिलीफ मिली है। बिल्कुल हमें इसको विक्ट्री नहीं कहना चाहिए, मैं इसको विक्ट्री नहीं कह रहा हूं, ये विक्ट्री नहीं है, ये एक छोटा सा सांस लेने का मौका विक्टिम और उसको परिवार को मिला है। इसके अलावा इस फैसले को मैं कुछ भी नहीं देख सकता।
ಅವರ ಈ ಅಸಮಾಧಾನಕ್ಕೆ ಮುಖ್ಯ ಕಾರಣ ನ್ಯಾಯಾಲಯದಲ್ಲಿ ವಾದ ಮಂಡಿಸಲು ತಮಗೆ ಅವಕಾಶ ಸಿಗದೇ ಇರೋದು. ಪ್ರಾಚಾ ಅವರ ಪ್ರಕಾರ CBI ಸುಪ್ರೀಂ ಕೋರ್ಟ್ ಮುಂದೆ ಮಂಡಿಸಿದ ವಾದಗಳು ಕೇವಲ ಹಿಮಗಡ್ಡೆಯ ತುದಿಯಷ್ಟೇ. ತೀರ್ಪಿನಲ್ಲಿ ಉಲ್ಲೇಖಿಸಲಾದ ಮತ್ತು ದಾಖಲೆಗಳಲ್ಲಿ ಲಭ್ಯವಿದ್ದ ಇನ್ನೂ ಹಲವು ಪ್ರಬಲ ಅಂಶಗಳನ್ನ CBI ಉದ್ದೇಶಪೂರ್ವಕವಾಗಿ ಕಡೆಗಣಿಸಿದೆ ಅನ್ನುವುದು ಅವರ ಆರೋಪ. ಒಂದು ವೇಳೆ ನನಗೆ ವಾದಿಸಲು ಅವಕಾಶ ನೀಡಿದ್ರೆ ಸಿಬಿಐಗಿಂತಲೂ ಹೆಚ್ಚು ಪ್ರಬಲವಾದ ಮತ್ತು ಈ ಪ್ರಕರಣಕ್ಕೆ ನಿರ್ಣಾಯಕವಾದ ಅಂಶಗಳನ್ನ ನಾನು ನ್ಯಾಯಾಲಯದ ಮುಂದೆ ಇಡ್ತಿದ್ದೆ ಅಂತ ಅವರು ಹೇಳಿದ್ದಾರೆ. CBI ಸಂತ್ರಸ್ತೆಯ ವಕೀಲನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ, ಅವರನ್ನ ಪ್ರತಿವಾದಿಯನ್ನಾಗಿ ಮಾಡದೆ ಏಕಪಕ್ಷೀಯವಾಗಿ ವಿಚಾರಣೆಯನ್ನ ನಡೆಸಿದೆ ಅನ್ನೋದು ಅವರ ಪ್ರಮುಖ ದೂರು.
CBI ने जो स्टैंड लिया है, जो हमें डर था वही किया उन्होंने, बहुत लिमिटेड पॉइंट पे स्टैंड लिया है उन्होंने, और जो हमारे सबसे मजबूत ग्राउंड थे उनको रेज ही नहीं किया, जो जजमेंट में भी मौजूद हैं। और अगर CBI के पास तो हमारी रिटन सबमिशन भी मौजूद थी ना, जो हमने हाईकोर्ट में फाइल की थी, ना उन्होंने हमसे कंसल्ट किया ताकि हम उनकी पिटीशन बेहतर बनाने की कोशिश करते, ना उन्होंने हमें पार्टी बनाया, और कोशिश ये की कि हमें लास्ट मोमेंट तक उनकी जो एस एल पी फाइल है वो भी ना मिले।
ಪ್ರಾಚಾ ಅವರು ಕೇವಲ ಕಾನೂನು ಪ್ರಕ್ರಿಯೆಯ ಬಗ್ಗೆ ಮಾತ್ರ ಮಾತಾಡದೆ ಇಡೀ ವ್ಯವಸ್ಥೆಯ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಕುಲ್ದೀಪ್ ಸಿಂಗ್ ಸೆಂಗಾರ್ನನ್ನ ಅವರು ಭಾರತೀಯ ಎಪ್ಸ್ಟೀನ್ ಗ್ಯಾಂಗ್ನ ಸದಸ್ಯ ಅಂತ ಕರೆದಿದ್ದಾರೆ. ಅಂದ್ರೆ ಪ್ರಭಾವಿ ವ್ಯಕ್ತಿಗಳು ಲೈಂಗಿಕ ಅಪರಾಧಗಳಲ್ಲಿ ಭಾಗಿಯಾಗಿದ್ದರೂ ಅವರನ್ನ ರಕ್ಷಿಸುವ ಒಂದು ದೊಡ್ಡ ಜಾಲ ಕೆಲಸ ಮಾಡ್ತಿದೆ ಅನ್ನುವ ಅರ್ಥದಲ್ಲಿ ಅವರು ಆ ಪದ ಬಳಕೆ ಮಾಡಿದ್ದಾರೆ.
कॉन्विक्ट को, कुलदीप सिंह सेंगर को, जिसको मैं बोलता हूं एप्स्टीन गैंग के मेंबर हैं वो, इंडियन एप्स्टीन गैंग के मेंबर हैं, उनके बड़ा साथ बड़ा बहुत बड़ा गैंग भी है। और आज आप लोगों ने अंदर भी देख लिया होगा कि हम लोगों की संख्या इतनी सी थी उन लोगों की संख्या के आगे, और हमें दोनों तरफ से मुकाबला करना पड़ रहा था, इस तरफ से भी और उस तरफ से।
ದೆಹಲಿ ಹೈಕೋರ್ಟ್ ಸೆಂಗಾರ್ ಶಿಕ್ಷೆಯನ್ನ ಅಮಾನತುಗೊಳಿಸೋಕೆ ನೀಡಿದ ಕಾರಣವನ್ನು ಪ್ರಾಚಾ ಟೀಕಿಸಿದ್ದಾರೆ. ನ್ಯಾಯಾಲಯದಲ್ಲಿ ಹೆಚ್ಚು ಕೆಲಸದ ಒತ್ತಡವಿದೆ ಮತ್ತು ಮೇಲ್ಮನವಿಯನ್ನ ಸಮಯಕ್ಕೆ ಸರಿಯಾಗಿ ಇತ್ಯರ್ಥಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಆರೋಪಿ ಈಗಾಗಲೇ ಹತ್ತು ವರ್ಷ ಜೈಲು ಶಿಕ್ಷೆ ಅನುಭವಿಸಿರೋದ್ರಿಂದ ಜಾಮೀನು ನೀಡಬಹುದು ಅನ್ನೋ ಹೈಕೋರ್ಟ್ನ ತರ್ಕವನ್ನ ಅವರು ಕಾನೂನಿನ ವಿಪರ್ಯಾಸ ಅಂತ ಕರೆದಿದ್ದಾರೆ. ಸಿಬಿಐ, ಕೇಂದ್ರ ಸರ್ಕಾರ ಮತ್ತು ಉತ್ತರ ಪ್ರದೇಶ ಸರ್ಕಾರಗಳು ಸೆಂಗಾರ್ನನ್ನು ರಕ್ಷಿಸಲು ಪರಸ್ಪರ ಶಾಮೀಲಾಗಿವೆ ಅಂತ ಅವರು ನೇರವಾಗಿ ಆರೋಪಿಸಿದ್ದಾರೆ. ನ್ಯಾಯಾಲಯದ ಆದೇಶಗಳ ಆಚೆಗೆ ಪ್ರಾಚಾ ಅವರು ಸಂತ್ರಸ್ತೆಗೆ ಪ್ರಾಣಾಪಾಯದ ಬಗ್ಗೆ ಹೆಚ್ಚು ಚಿಂತಿತರಾಗಿದ್ದಾರೆ. ಸಿಆರ್ಪಿಎಫ್ ಪೊಲೀಸರು ಬಲವಂತವಾಗಿ ಸಂತ್ರಸ್ತೆಯನ್ನ ಕರೆದೊಯ್ದಿದ್ದಾರೆ ಮತ್ತು ತೀರ್ಪಿನ ಬಗ್ಗೆ ಆಕೆಗೆ ಮಾಹಿತಿ ನೀಡಲು ತಮಗೆ ಅವಕಾಶ ಸಿಗಲಿಲ್ಲ ಅಂತ ಅವರು ಹೇಳಿದ್ದಾರೆ. ಆಕೆಯ ತಂದೆಯನ್ನ ಸೆಂಗಾರ್ ಹತ್ಯೆ ಮಾಡಿದ್ದಾನೆ. ನಾಳೆ ಆಕೆಯ ಕುಟುಂಬದ ಸಣ್ಣ ಮಕ್ಕಳನ್ನೂ ಕೊಲ್ಲೋದಿಲ್ಲ ಅನ್ನೋ ಖಾತ್ರಿ ಏನು? ಆಕೆಗೆ ಇನ್ನೂ ಹೆಚ್ಚಿನ ಭದ್ರತೆಯ ಅಗತ್ಯವಿದೆ ಅಂತ ಪ್ರಾಚಾ ಹೇಳ್ತಾರೆ. ಸದ್ಯದ ತಡೆಯಾಜ್ಞೆ ಸಂತ್ರಸ್ತೆಯನ್ನ ಸಾವಿನ ದವಡೆಯಿಂದ ಕೇವಲ ತಾತ್ಕಾಲಿಕವಾಗಿ ತಡೆದಿದೆಯೇ ಹೊರತು ಅದು ಶಾಶ್ವತ ಪರಿಹಾರವಲ್ಲ ಅನ್ನೋದು ಅವರ ನೇರ ನುಡಿ. ಜೈಲಿನಲ್ಲಿದ್ರೂ ಸೆಂಗಾರ್ ಪ್ರಭಾವ ಬೀರಬಲ್ಲ ಮತ್ತು ಸಾಕ್ಷಿಗಳ ಮೇಲೆ ದಾಳಿ ನಡೆಸಬಲ್ಲ ಸಾಮರ್ಥ್ಯ ಹೊಂದಿದ್ದಾನೆ ಅಂತ ಅವರು ಎಚ್ಚರಿಸಿದ್ದಾರೆ. ಯಾರು ಈ Mehmood Pracha? Mehmood Pracha ಕೇವಲ ಉನ್ನಾವೋ ಪ್ರಕರಣದಿಂದ ಸುದ್ದಿಯಾದ ವಕೀಲರಲ್ಲ. ಕಳೆದ ಕೆಲವು ವರ್ಷಗಳಿಂದ ಭಾರತದ ಕಾನೂನು ವಲಯದಲ್ಲಿ ಅತ್ಯಂತ ವಿವಾದಾತ್ಮಕ ಹಾಗೂ ಚರ್ಚಿತ ಹೆಸರುಗಳಲ್ಲಿ ಅವರದ್ದೂ ಒಂದು. ಮಿಷನ್ ಸೇವ್ ಕಾನ್ಸ್ಟಿಟ್ಯೂಷನ್ನ ಸಂಚಾಲಕರಾಗಿರುವ ಅವರು ಅಂಬೇಡ್ಕರ್ವಾದಿ ಮತ್ತು ಸಂವಿಧಾನದ ರಕ್ಷಣೆಗಾಗಿ ಹೋರಾಡುವ ವಕೀಲ ಅಂತ ತಮ್ಮನ್ನ ಗುರುತಿಸಿಕೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತರ ಈಶಾನ್ಯ ದೆಹಲಿ ಗಲಭೆ ಪ್ರಕರಣಗಳಲ್ಲಿ ಆರೋಪಿಗಳ ಪರವಾಗಿ ಪ್ರಾಚಾ ವಾದಿಸಿದ್ರು. ಈ ಸಂದರ್ಭದಲ್ಲಿ ದೆಹಲಿ ಪೊಲೀಸರು ಮತ್ತು ಸರ್ಕಾರದ ವಿರುದ್ಧ ಅವರು ನೇರ ಸಂಘರ್ಷಕ್ಕೆ ಇಳಿದಿದ್ರು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೆಹಲಿ ಪೊಲೀಸರ ವಿಶೇಷ ಘಟಕ ಪ್ರಾಚಾ ಅವರ ಕಚೇರಿಯಲ್ಲಿ ಸುಮಾರು ಹದಿನೈದು ಗಂಟೆಗಳ ಶೋಧ ಕಾರ್ಯ ನಡೆಸಿತ್ತು. ಇದು ವಕೀಲ ಮತ್ತು ಕಕ್ಷಿದಾರರ ನಡುವಿನ ಗೌಪ್ಯತೆಯ ಉಲ್ಲಂಘನೆ ಅಂತ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಸೇರಿದಂತೆ ಹಲವು ಹಿರಿಯ ವಕೀಲರು ಅಂದು ಖಂಡಿಸಿದ್ರು. ಇದು ವಕೀಲರನ್ನ ಬೆದರಿಸುವ ತಂತ್ರ ಅನ್ನೋ ಆರೋಪವೂ ಕೇಳಿಬಂದಿತ್ತು. ಸುಪ್ರೀಂ ಕೋರ್ಟ್ ನೀಡಿದ ಅಯೋಧ್ಯೆ ರಾಮಜನ್ಮಭೂಮಿ ಬಾಬ್ರಿ ಮಸೀದಿ ತೀರ್ಪನ್ನ ಪ್ರಾಚಾ ಬಹಿರಂಗವಾಗಿ ಟೀಕಿಸಿದ್ರು ಮತ್ತು ಅದರಲ್ಲಿ ಪಕ್ಷಪಾತವಿದೆ ಅಂತ ಆರೋಪಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ತೀರ್ಪನ್ನ ಪ್ರಶ್ನಿಸಿ ಅವರು ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿತ್ತಲ್ಲದೆ ಇದು ನ್ಯಾಯಾಂಗ ಪ್ರಕ್ರಿಯೆಯ ದುರುಪಯೋಗ ಅಂತ ಪರಿಗಣಿಸಿ ಅವರಿಗೆ ಆರು ಲಕ್ಷ ರೂಪಾಯಿಗಳ ದಂಡವನ್ನು ವಿಧಿಸಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ದೆಹಲಿಯಲ್ಲಿ ನಡೆದ ಇಸ್ರೇಲಿ ರಾಜತಾಂತ್ರಿಕರ ಕಾರ್ ಬಾಂಬ್ ಸ್ಫೋಟ ಪ್ರಕರಣದ ಆರೋಪಿಗೆ ಜಾಮೀನು ಕೊಡಿಸುವಲ್ಲಿ ಪ್ರಾಚಾ ಯಶಸ್ವಿಯಾಗಿದ್ರು. ಶಾಹೀನ್ ಬಾಗ್ ಪ್ರತಿಭಟನೆಯಲ್ಲೂ ಇವರು ಸಕ್ರಿಯವಾಗಿ ಪಾಲ್ಗೊಂಡಿದ್ರು. Mehmood Pracha ಅವರ ವಾದದ ಶೈಲಿ ಯಾವಾಗಲೂ ಆಕ್ರಮಣಕಾರಿ ಮತ್ತು ನೇರ. ಅವರು ನ್ಯಾಯಾಂಗದ ಆದೇಶಗಳನ್ನೇ ಪ್ರಶ್ನಿಸ್ತಾರೆ ಮತ್ತು ತನಿಖಾ ಸಂಸ್ಥೆಗಳ ವಿಶ್ವಾಸಾರ್ಹತೆಯನ್ನ ಸವಾಲ್ ಮಾಡ್ತಾರೆ. ಉನ್ನಾವೋ ಪ್ರಕರಣದಲ್ಲೂ ಅವರು ಇದೇ ಹಾದಿಯನ್ನ ತುಳಿದಿದ್ದಾರೆ. ಸೆಂಗಾರ್ ವಿರುದ್ಧದ ಹೋರಾಟವನ್ನು ಅವರು ಕೇವಲ ಒಂದು ಕ್ರಿಮಿನಲ್ ಪ್ರಕರಣವಾಗಿ ನೋಡದೆ ಪ್ರಭಾವಿ ರಾಜಕಾರಣಿಗಳು ಮತ್ತು ವ್ಯವಸ್ಥೆಯ ನಡುವಿನ ಮೈತ್ರಿಯ ವಿರುದ್ಧದ ಯುದ್ಧವಾಗಿ ಕಾಣ್ತಾರೆ. ಇವಿಎಂಗಳ ಮೂಲಕ ಚುನಾವಣೆ ನಡೆಸೋದನ್ನು ವಿರೋಧಿಸಿ ನಿರಂತರ ಪ್ರತಿಭಟನೆ ನಡೆಸಿದ್ರು Mehmood Pracha. ಇವಿಎಂಗಳ ಮೂಲಕವೇ ಬಿಜೆಪಿ ಚುನಾವಣಾ ಅಕ್ರಮ ಎಸಗಿ ಅಧಿಕಾರಕ್ಕೆ ಬರ್ತಿದೆ.
ಇವಿಎಂ ಮೂಲಕ ಚುನಾವಣೆ ನಡೆಯುವಷ್ಟು ಕಾಲವೂ ಬಿಜೆಪಿಯನ್ನ ಸೋಲಿಸೋಕೆ ಸಾಧ್ಯವಿಲ್ಲ ಅಂತ ಪ್ರತಿಪಾದಿಸ್ತಾ ಇದ್ರು. ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತಡೆಯಾಜ್ಞೆ ಸಂತ್ರಸ್ತೆಗೆ ಸಿಕ್ಕ ತಾತ್ಕಾಲಿಕ ಜಯ ಆಗಿರಬಹುದು. ಆದರೆ ಪ್ರಾಚಾ ಅವರ ಪ್ರಕಾರ ಅಂತಿಮ ನ್ಯಾಯಕ್ಕಾಗಿ ಇನ್ನೂ ದೀರ್ಘ ಮತ್ತು ಕಠಿಣ ಹೋರಾಟ ಬಾಕಿ ಇದೆ. ಅವರ ಮಾತುಗಳಲ್ಲಿ ನಾವು ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸಲು ಸೋತಿದ್ದೇವೆ ಎಂಬ ಹತಾಶೆ ಮತ್ತು ಆಕ್ರೋಶ ಎರಡೂ ಎದ್ದು ಕಾಣುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.